ಮಂಡ್ಯ ಜಿಲ್ಲೆಯೊಳಗಿನ ಒಂದು ಚಿಕ್ಕ ಹಳ್ಳಿ ಬಾಳೆಹೊನ್ನೂರು. ಬೆಳಿಗ್ಗೆ ಹಸಿರಿನ ಹೊಲಗಳು, ಮಧ್ಯಾಹ್ನ ತಾಪಮಾನ ತೀರಾ ಬಿಸಿ, ರಾತ್ರಿ ಹೊತ್ತಿಗೆ ಕತ್ತಲಿನ ಶಾಂತಿ. ಆದರೆ ಹಳ್ಳಿಯ ಹೊರಗಡೆ ಒಂದು ಹಳೆಯ ಮನೆ ಮಾತ್ರ. ಜನರು ಅಲ್ಲಿ ಹೋಗೋದು ತಪ್ಪಿಸ್ತಾರೆ. ಹಳ್ಳಿಗರು ಅದನ್ನ ಅನ್ನಯ್ಯನ ಮನೆ ಅಂತ ಕರಿತಿದ್ರು. ಆ ಮನೆಗಳಲ್ಲಿ ವರ್ಷಗಳ ಹಿಂದೆ ನಡೀತಿದ್ದ ಒಂದು ಘಟನೆ ಹಳ್ಳಿಗರ ಬಾಯಲ್ಲಿ ಇಂದಿಗೂ ಓಡಾಡ್ತಿತ್ತು. ಹತ್ತಾರು ವರ್ಷಗಳ ಹಿಂದೆ ಅನ್ನಯ್ಯ ಎನ್ನುವ ರೈತ ಆ ಮನೆಯಲ್ಲಿ ವಾಸಿಸುತ್ತಿದ್ದ. ಒಬ್ಬ ಸತ್ಯವಾದ ಬಡ ರೈತ. ಆದರೆ ಒಂದು ರಾತ್ರಿ ಭಾರೀ ಮಳೆ, ಮಿಂಚು, ಸಿಡಿಲು ಬರುತ್ತಿತ್ತು. ಅವನು ಏನೋ ಕೋಪದಿಂದ ಹೊಲಕ್ಕೆ ಹೋದನೆಂದು ಅವನ ಹೆಂಡತಿ ಹೇಳಿದ್ದಳು. ಆದರೆ ಅವನು ಮರಳಿ ಬಂದಿರಲಿಲ್ಲ. ಹೊಲದ ಹತ್ತಿರ ಕೇವಲ ಅವನ ಲ್ಯಾಂಪಿನ ತುಂಡು ಮತ್ತು ಕೆಂಪು ಚಪ್ಪಲಿಯೊಂದು ಮಾತ್ರ ಸಿಕ್ಕಿತ್ತು. ಆ ರಾತ್ರಿ ಹಿಂದಿನ ದಿನ ಅವನು ಹಳ್ಳಿಯ ಪಟೇಲರ ಜೊತೆ ಜಗಳ ಮಾಡಿದ್ದ. ಅವನ ಹೊಲವನ್ನ ಹಳ್ಳಿಯವರು ಬಲವಂತವಾಗಿ ಮಾರಿಸಿಕೊಳ್ಳಬೇಕೆಂದು ನೋಡುತ್ತಿದ್ದರು. ಆದರೆ ಅಣ್ಣಯ್ಯ ಹೇಳ್ತಿದ್ದ, ನನ್ನ ಹೊಲ ನಾನು ಸತ್ರು ಬಿಡಲ್ಲ, ಯಾರು ಇದನ್ನ ಮುಟ್ಟಬಾರದು ಅಂತ ಹೇಳಿದ್ದ. ಹೀಗೆ ಹೇಳಿ ಹೋದವನು ಸತ್ತು ಹೋದ. ಆದರೆ ಹಳ್ಳಿಯವರು ನಂಬಿದ್ದರು, ಅವನ ಆತ್ಮ ಇನ್ನೂ ಹೊಲದ ಸುತ್ತಲೇ ಅಲೆದಾಡುತ್ತಿದೆ ಎಂದು. ಹತ್ತಾರು ವರ್ಷಗಳ ನಂತರ ಆ ಮನೆ ಬಾಡಿಗೆಗೆ ಕೊಡೋಕೆ ಬಂದಿತ್ತು. ನಗರದ ರಾಮು ಎಂಬುವರು ತಮ್ಮ ಹೆಂಡತಿ ಸವಿತಾ ಮತ್ತು ಇಬ್ಬರ ಮಕ್ಕಳ ಜೊತೆ ಬಂದು ಅಲ್ಲಿ ವಾಸ ಮಾಡೋಕೆ ಶುರು ಮಾಡ್ತಾರೆ. ಅವರಿಗೆ ಗೊತ್ತಿರಲಿಲ್ಲ ಆ ಮನೆಯ ಹಳೆಯ ಕತೆ. ಮನೆ ನಿಜಕ್ಕೂ ಸುಂದರವಾಗಿತ್ತು. ದೊಡ್ಡ ಅಂಗಳ, ಕಲ್ಲಿನ ಬಾಗಿಲು, ಮರದ ಸ್ತಂಭಗಳು. ಆದರೆ ಆ ಮನೆಯೊಳಗೆ ಪ್ರವೇಶಿಸಿದಾಗ ಸವಿತಾಳಿಗೆ ಒಂದು ವಿಚಿತ್ರ ತಂಪು ತಟ್ಟಿದಂಗೆ ಆಯ್ತದೆ. ಮೊದಲ ದಿನ ಎಲ್ಲವೂ ಸರಿಯಾಗಿತ್ತು. ಸಂಜೆ ಎಲ್ಲರೂ ಊಟ ಮಾಡಿ ನಿದ್ರೆಗೆ ಹೋದರು. ಆದರೆ ಮಧ್ಯರಾತ್ರಿ ಬಾಗಿಲು ಟಕ್ ಟಕ್ ಅಂತ ತಟ್ಟಿದ ಶಬ್ದ ಬರುತ್ತದೆ. ರಾಮು ಹೊರಗೆ ನೋಡಿದಾಗ ಯಾರೂ ಇರಲಿಲ್ಲ. ಗಾಳಿ ತಂಪಾಗಿ ಬೀಸುತ್ತಿತ್ತು. ಅವನು ಕತ್ತೆ ಇರಬಹುದು ಅಂತ ಒಳಗೆ ಬಂದ. ಆದರೆ ಹಗಲಿನಲ್ಲಿ ಬಾಗಿಲಿನ ಮೇಲೆ ಕೆಂಪು ಬಣ್ಣದ ಕೈ ಗುರುತು ಕಾಣಿಸ್ತಿತ್ತು. ಎರಡನೇ ರಾತ್ರಿ ಅವನ ಮಗ ಅರವಿಂದ ತನ್ನ ತಾಯಿಗೆ ಹೇಳ್ತಾನೆ, ಅಮ್ಮ, ನಿನ್ನೆ ಬಾಗಿಲ ಹತ್ತಿರ ಕಪ್ಪು ಕಣ್ಣುಗಳ ಅಜ್ಜ ನಿಂತಿದ್ದ ಅಂತ. ಸವಿತಾ ನಗುತ್ತಾ, ಕನಸು ಕಾಣ್ತಿದ್ಯಾ ಮಗ ಅಂತ ಹೇಳ್ತಾಳೆ. ಆದರೆ ಮಗ ಹೇಳುತ್ತಾನೆ, ಅವನು ನಗ್ತಿದ್ದ, ನನ್ನನ್ನು ಕೈ ಬೀಸಿ ಕರಿತಿದ್ದ ಅಂತ ಹೇಳ್ತಾನೆ. ಮೂರನೇ ದಿನ ಸಂಜೆ ಮನೆಯ ಒಳಗಡೆ ಯಾರೂ ಇಲ್ಲದಿದ್ದರೂ ಬಾಗಿಲುಗಳು ನಿಧಾನವಾಗಿ ತೆರೆಯುತ್ತಿದ್ದವು. ಸವಿತಾ ಕಿಚನ್ನಲ್ಲಿ ಪಾತ್ರೆ ತೊಳೆಯುತ್ತಿದ್ದಾಗ ಹಿಂದೆ ಯಾರೋ ನಿಂತಿರುವ ಭಾವನೆ ಬರುತ್ತಿತ್ತು. ಆಕೆ ತಿರುಗಿದ್ದಾಗ ಅಲ್ಲಿ ಕೇವಲ ಯಾರೂ ಇರಲಿಲ್ಲ, ಕೇವಲ ಕತ್ತಲೆ. ಅವಳು ಹೆದರಿಕೊಂಡು ರಾಮುವಿಗೆ ಹೇಳ್ತಾಳೆ, ಈ ಮನೆಯಲ್ಲಿ ಏನೋ ವಿಚಿತ್ರ ಇದೆ ಎಂದು. ರಾಮು ಅಷ್ಟು ನಂಬಲಿಲ್ಲ. ಆದರೆ ಅವನಿಗೆ ರಾತ್ರಿ ಅವತ್ತು ಬಾಗಿಲು ತಟ್ಟುವ ಶಬ್ದ ಕೇಳಿಸ್ತದೆ.
ಅವರ ಮನೆಯ ನಾಯಿ ಟಾಮಿ ರಾತ್ರಿ ಹೊತ್ತಿಗೆ ಬೊಗಳಿಕೊಂಡು ಓಡಾಡ್ತಿತ್ತು. ಆ ರಾತ್ರಿ ಅದು ಹಾವು ಹಿಡಿಯೋ ಶಬ್ದ ಮಾಡಿದ್ದರೂ ಬೆಳಿಗ್ಗೆ ಅದು ಮಂಚದ ಹತ್ತಿರ ಸತ್ತಿ ಬಿದ್ದಿತ್ತು. ಅದರ ಕಣ್ಣುಗಳು ತೆರೆದಿದ್ದವು, ಆದರೆ ಬಾಯಲ್ಲಿ ಕೆಂಪು ಧೂಳು ಮಾತ್ರ ಇತ್ತು. ಹಳ್ಳಿಯವರು ಬಂದು ಹೇಳ್ತಾರೆ, ಅದು ಅಣ್ಣಯ್ಯನ ಮಣ್ಣಿನ ಗುರುತು ಅಂತ. ಹಳ್ಳಿಯ ಹಿರಿಯ ಮಂಜಯ್ಯ ರಾಮುಗೆ ಹೇಳ್ತಾನೆ, ನೀವು ಅಲ್ಲಿ ಇರುದ್ರೆ ಭಯಾನಕ ಆಗುತ್ತೆ. ಆ ಮನೆ ಹತ್ತಿರ ಹೊಲದ ಮಾಲೀಕ ಅಣ್ಣಯ್ಯ, ಅವನು ಶಪಥ ಮಾಡಿಕೊಂಡಿದ್ದ, ಯಾರು ಅವನ ಮನೆಯಲ್ಲಿ ವಾಸ ಮಾಡಬಾರದು ಅಂತ ಅಂತ ಮಂಜಯ್ಯ ಹೇಳ್ತಾನೆ. ರಾಮು ನಗುತ್ತಾ, ಇವು ಹಳ್ಳಿಯ ಕತೆಗಳು, ನಾವೆಲ್ಲ ನಂಬಲ್ಲ ಅಂತಾನೆ. ಆ ರಾತ್ರಿ ಮಳೆ ಬೀಳುತ್ತಿರುತ್ತೆ. ಮಧ್ಯರಾತ್ರಿ ಸಿಡಿಲು ಹೊಡೆದಾಗ ಕಿಟಕಿ ಬಳಿ ನಿಂತಿದ್ದ ಸವಿತಾ ಕಿರುಚುತ್ತಾಳೆ. ರಾಮು ಓಡಿ ಬಂದಾಗ ಕಿಟಕಿಯ ಹೊರಗಿಂದ ಒಬ್ಬ ಕಪ್ಪು ನೆರಳು ಹಾರಿ ಹೋಗುತ್ತೆ. ಆ ನೆರಳಿನ ಕಣ್ಣುಗಳು ರಕ್ತದ ಬಣ್ಣದಂತೆ ಹೊಳೆಯುತ್ತಿದ್ದವು. ಹಳ್ಳಿಯ ದೇವಾಲಯದ ಬಾಳಿ ಎನ್ನುವ ಹುಡುಗ ಹೇಳ್ತಾನೆ, ನನ್ನ ಅಜ್ಜ ಹೇಳ್ತಿದ್ದ ಅಣ್ಣಯ್ಯನ ಆತ್ಮ ಶಾಂತವಾಗಿಲ್ಲ ಅಂತ, ಅವನ ರಕ್ತದ ಹನಿ ಹೊಲದ ಮಣ್ಣಿನೊಳಗೆ ಬೆರೆತಿದೆ ಎಂದು ಅಂತ ಹೇಳ್ತಾನೆ. ಹೀಗೆ ಹೇಳಿ ಹುಡುಗ ಹೋಗಿಬಿಡ್ತಾನೆ. ರಾಮುವಿಗೆ ಅದೇ ಕ್ಷಣದಿಂದ ಒಂದು ತೀವ್ರ ಅಸಹನೆ ಶುರುವಾಗುತ್ತೆ. ಟಿವಿ ಸ್ವತಃ ತನ್ನಗ್ತಾನೆ ಆನ್ ಆಗುತ್ತಿತ್ತು. ಅಂಗಳದ ಬಾವಿಯಿಂದ ಹೊಗೆ ಬರುತ್ತಿತ್ತು. ಸವಿತಾ ರಾತ್ರಿ ನಿದ್ದೆ ಮಾಡುತ್ತಿದ್ದಾಗ ಯಾರೋ ಅವಳ ಕಿವಿಯಲ್ಲಿ ಮಾತನಾಡುವ ಶಬ್ದ ಕೇಳಿಸ್ತಿತ್ತು, ನನ್ನ ಮನೆ, ನನ್ನ ಹೊಲ, ಹಿಂತಿರುಗಿಸಿ ಅಂತ. ರಾಮು ಅಲೆಯುವಂತವನಾದ. ಅವನ ಕಣ್ಣುಗಳು ಕೆಂಪಾಗಿದ್ದವು. ಅವನು ಕಡೆಯ ದಿನ ಹೇಳಿದ, ಈ ಮನೆ ನನ್ನದು ಅಂತ, ಯಾರು ನನಗೆ ಅಡ್ಡಬಾರದು ಅಂತ ಹೇಳಿದ್ದ. ಅವನು ಅಣ್ಣಯ್ಯನಂತೆ ನಡೆದುಕೊಳ್ಳತೊಡಗಿದ. ಆತ್ಮ ಅವನೊಳಗೆ ಪ್ರವೇಶಿಸುತ್ತಿದ್ದಂಗಿತ್ತು. ಹಳ್ಳಿಯರು ಹೇಳ್ತಾರೆ, ಅವನು ಈಗ ಅಣ್ಣಯ್ಯನ ರೂಪ ಆತ್ಮ ಹಿಡಿದಿದೆ ಎಂದು. ಯಾರೂ ಸಹ ಮನೆಯ ಹತ್ತಿರ ಹೋಗಲಿಲ್ಲ. ಮನೆಯೊಳಗಿಂದ ರಾತ್ರಿ ಹೊತ್ತಿಗೆ ಕೂಗಾಟಗಳು ಕೇಳಿಸುತ್ತಿದ್ದವು. ಒಂದು ದಿನ ಭಾರೀ ಮಳೆ, ರಾತ್ರಿ ಕರೆಂಟ್ ಹೋಗಿತ್ತು. ಹಳ್ಳಿಯವರು ದೂರದಿಂದ ನೋಡಿದಾಗ ಆ ಮನೆಯೊಳಗಿಂದ ಒಂದು ಬೆಳಕು ಹೊಳೆಯುತ್ತಿತ್ತು. ಅದರೊಳಗೆ ಒಬ್ಬ ಕಪ್ಪು ನೆರಳು ಬಾಗಿಲು ಮುರಿದು ಹೊರಗೆ ಬಂದಿದ್ದ, ಕೈಯಲ್ಲಿ ಲ್ಯಾಂಪ್ ಹಿಡಿದು. ಬೆಳಗಿನ ಜಾವ ನೋಡಿದ್ರೆ ಆ ಮನೆ ಪೂರ್ತಿ ಖಾಲಿಯಾಗಿತ್ತು. ಆ ಕುಟುಂಬವೇ ನಾಪತ್ತೆಯಾಗಿತ್ತು. ಮನೆ ಪೊಲೀಸರು ಬರ್ತಾರೆ. ಮನೆ ಖಾಲಿ, ಆದರೆ ಗೋಡೆಯ ಮೇಲೆ ಕೆಂಪು ಬರಹ, ಆ ಮನೆ ಅಣ್ಣಯ್ಯನದು ಅಂತ. ಅದಾದ ಮೇಲೆ ಆ ಮನೆಗೆ ಯಾರೂ ಸಹ ಬರಲಿಲ್ಲ, ಬರೋಕ್ಕೂ ಎದುರುಕೊಳ್ಳೋರು. ಇಂದಿಗೂ ಆ ಮನೆ ಅಲ್ಲಿಯೇ ಇದೆ. ಮಳೆ ಬರುವ ರಾತ್ರಿ ಅಲ್ಲಿ ಯಾರಾದರೂ ಹತ್ತಿರ ಹೋದರೆ ಬಾಗಿಲು ತಟ್ಟುವ ಶಬ್ದ ಕೇಳಿಸ್ತದೆ. ಕಾಲಕಾಲಕ್ಕೆ ಯಾರಾದರೂ ಬಂದು ವಾಸಿಸಲು ಪ್ರಯತ್ನಿಸಿದರೂ ಕೆಲವು ದಿನಗಳಲ್ಲಿ ನಾಪತ್ತೆಯಾಗುತ್ತಿದ್ದರು. ಹಳ್ಳಿಯವರು ಇಂದಿಗೂ ಹೇಳ್ತಾರೆ, ಅಣ್ಣಯ್ಯನ ಶಪಥ ಮುರಿಯೋದಿಲ್ಲ, ಅವನ ಆತ್ಮ ತನ್ನನ್ನೇ ಕಾಪಾಡಿಕೊಳ್ಳುವವರೆಗೂ ಯಾರಿಗೂ ಶಾಂತಿ ಇಲ್ಲ ಅಂತ. ಯಾರಾದರೂ ಹಳ್ಳಿಗೆ ಬಂದು ಆ ಮನೆಯ ಹತ್ತಿರ ರಾತ್ರಿ ನಿಂತರೆ ಬಾಗಿಲ ಹತ್ತಿರ ಟಕ್ ಟಕ್ ಅಂತ ಶಬ್ದ ಕೇಳಿಸ್ತದೆ. ಅದಾದ್ಮೇಲೆ ಸಿಡಿಲು ಹೊಡೆದ ಬೆಳಕಿನಲ್ಲಿ ಕಪ್ಪು ನೆರಳು ಕಾಣುತ್ತದೆ. ಮತ್ತೆ ಕತ್ತಲೆ, ಮತ್ತೆ ಶಾಂತಿ. ಆದರೆ ಒಂದು ಶಬ್ದ ಕೇಳಿಸ್ತದೆ, ನನ್ನ ಮನೆ ಅಂತ.
ಈ ಮನೆಯನ್ನ ಈಗ ಸರ್ಕಾರ ಹ್ಯಾಂಡ್ ಓವರ್ ಮಾಡಿಕೊಂಡಿದೆ. ಆದರೆ ಯಾವ ಅಧಿಕಾರಿಗಳು ಒಳಗೆ ಕಾಲಿಡೋ ಧೈರ್ಯ ಮಾಡಿಲ್ಲ. ಯಾಕಂದ್ರೆ ಪ್ರತಿ ಬಾರಿ ಬಾಗಿಲು ಮುಟ್ಟಿದವರು ಹೇಳ್ತಾರೆ, ಒಬ್ಬ ಇನ್ವಿಸಿಬಲ್ ಹ್ಯಾಂಡ್ ಅವರನ್ನ ತಳ್ಳಿದಂಗೆ ಆಗುತ್ತೆ ಎಂದು. ಅಣ್ಣಯ್ಯ ತನ್ನ ಶಪಥದಿಂದ ಇಂದಿಗೂ ಮುಕ್ತವಾಗದ ಆತ್ಮ ಆಗಿದ್ದಾನೆ. ನಮಸ್ಕಾರ.